ಸಂಜೆ ಚಹಾದ ಜೊತೆಗೆ ತಿಂಡಿ ತಿನ್ನುವ ಅಭ್ಯಾಸ ತುಂಬ ಜನರಿಗಿದೆ. ಕುರುಮ್ ಕುರುಮ್ ಅಂತ ಹಲ್ಲುಗಳಿಗೆ ವ್ಯಾಯಾಮ ನೀಡದೇ ಇದ್ರೆ ಸಂಜೆ ಕಳೆಯೋದೇ ಕಷ್ಟ. ಅದರಲ್ಲೂ ತಣ್ಣಗಿನ ವಾತಾವರಣದಲ್ಲಿ ಹೊರಗೆ ಮಳೆ ಸುರಿತಿರುವಾಗ ಬಿಸಿ ಬಿಸಿ ತಿಂಡಿ ಕೈಯಲ್ಲಿದ್ರೆ ಸ್ವರ್ಗಾನೇ ಧರೆಗಿಳಿದಂತೆ. ಅದರಲ್ಲೂ ರುಚಿ ರುಚಿಯಾದ samosa ಇದ್ರೆ ಖುಷಿಯೇ ಬೇರೆ. ಈ ಸಮೋಸವನ್ನ ಇಷ್ಟಪಡದವರು ತುಂಬ ವಿರಳ, ಯಾರು ಸಿಗೋದಿಲ್ಲ. ಊಟ ಮಾಡದಿದ್ರು samosa ತಿಂದೇ ಹೊಟ್ಟೆ ತುಂಬಿಸ್ಕೊಳ್ಳೋರು ತುಂಬ ಜನ ಇದ್ದಾರೆ. ಅದಕ್ಕಾಗಿಯೇ ಸಮೋಸವನ್ನ snacks ಗಳ ರಾಜ ಎನ್ನಲಾಗತ್ತೆ. ಹಾಗಾದ್ರೆ ನಿಮಗೆ ಸಮೋಸಗಳ ಇತಿಹಾಸ ಗೊತ್ತಾ? ಅದರ ವಿಧಗಳು ಗೊತ್ತಾ? ಸಮೋಸಾದ ಹಲವು ಬೇರೆ ಬೇರೆ ನಾಮಗಳು ನಿಮ್ಗೆ ಗೊತ್ತಾ? ಈ ವಿಡಿಯೋದಲ್ಲಿ ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋ samosa ಪ್ರಿಯರಿಗಾಗಿ. ಸಮೋಸಾದ ಇತಿಹಾಸ. ಸಮೋಸಾವನ್ನ ಮಧ್ಯಪ್ರಾಚ್ಯ ಪ್ರದೇಶಗಳಲ್ಲಿ ಹತ್ತನೇ ಶತಮಾನದಲ್ಲಿ ಮೊದಲ ಬಾರಿಗೆ ತಯಾರಿಸಲಾಯಿತು. ಸಮೋಸಾದ ಮೊದಲ ಅಧಿಕೃತ ಉಲ್ಲೇಖವು ಇರಾನಿನ ಇತಿಹಾಸಕಾರ ಅಬೋಲ್ಫಾಜ್ಲ್ ಬೇಹಕಿ ಅವರ ಕೃತಿ ತಾರಿಖ್ ಇ ಬೇಹಘಿಯಲ್ಲಿ ಕಂಡುಬಂದಿದೆ. ಅಲ್ಲಿ ಇದನ್ನ ಸಂಬೋಸಾ ಎಂದು ಉಲ್ಲೇಖಿಸಲಾಗಿದೆ. ಸಂಬೋಸಾಗಳು ಗಾತ್ರದಲ್ಲಿ ಬಹಳ ಚಿಕ್ಕದಾಗಿದ್ವು ಮತ್ತು ಅದಕ್ಕಾಗಿಯೇ ಅವುಗಳನ್ನು ಪ್ರಯಾಣಿಕರು ಲಘು ಉಪಹಾರವಾಗಿ ಬಳಸ್ತಿದ್ರು. ಪರ್ಷಿಯನ್ ಪದ ಸಂಬೋಸಾಗ್ನಿಂದ samosa ಬಂದಿದೆ. ತ್ರಿಕೋನ ಪೇಸ್ಟ್ರಿ ಅನ್ನೋದು ಇದರ ಅರ್ಥ. ದಕ್ಷಿಣ ಏಷ್ಯಾ, ಪಶ್ಚಿಮ ಏಷ್ಯಾ, ಮಧ್ಯ ಏಷ್ಯಾ, ಪೂರ್ವ ಆಫ್ರಿಕಾದ ಪಾಕ ಪದ್ಧತಿಗಳಲ್ಲಿ samosa ಜನಪ್ರಿಯ ಖಾದ್ಯವಾಗಿದೆ. ಹೆಚ್ಚಾಗಿ ತರಕಾರಿಗಳು, ಮಸಾಲೆಯುಕ್ತ ಆಲೂಗಡ್ಡೆ, ಈರುಳ್ಳಿ, ಬಟಾಣಿಯನ್ನ ಸಮೋಸಾದ ಒಳಗೆ ಮಸಾಲೆಯಾಗಿ ತುಂಬಿಸಲಾಗುತ್ತೆ. ಮಾಂಸ, ಮೀನಿನ samosa ಕೂಡ ಇದೆ. ಸಮೋಸಾದ ಆಕಾರಗಳಲ್ಲೂ ವೈವಿಧ್ಯತೆ ಇದೆ. ತ್ರಿಕೋನ, ಕೋನ್, ಅರ್ಧಚಂದ್ರಾಕಾರ ಹೀಗೆ ವಿವಿಧ ಆಕಾರಗಳ ಸಮೋಸಾಗಳು ವಿವಿಧ ದೇಶಗಳಲ್ಲಿ ಲಭ್ಯವಿವೆ. ಸಮೋಸಾದ ವಿಧಗಳು. samosa ಭಾರತೀಯರ ಅತ್ಯಂತ ಪ್ರಿಯವಾದ ತಿಂಡಿ. ಪನೀರ್ samosa, ಆಲೂಗಡ್ಡೆ samosa, chilli paneer samosa, noodles samosa, mix veg samosa, moong dal samosa ಹೀಗೆ ಹಲವು ವೆರೈಟಿಯ ಸಮೋಸಾಗಳಿವೆ. ಭಾರತದಲ್ಲಿ ಎಲ್ಲಿಗೆ ಹೋದರೂ samosa ಸಿಗತ್ತೆ. ತಯಾರಿಸುವ ವಿಧಾನದಲ್ಲಿ ಮತ್ತು ರುಚಿಯಲ್ಲಿ ವ್ಯತ್ಯಾಸವಿರಬಹುದು, ಆದರೆ ಎಲ್ಲೆಡೆ ಅದನ್ನು samosa ಎಂದೇ ಕರೀತಾರೆ. ಇಂಗ್ಲಿಷ್ ಭಾಷೆಯಲ್ಲಿ ಸಮೋಸಾವನ್ನು ರಿಸ್ಸೋಲ್ ಎಂದು ಕರೀತಾರೆ. ರುಚಿಕರವಾದ ಸಮೋಸಾದ ಜನಪ್ರಿಯತೆಯನ್ನು ಪರಿಗಣಿಸಿ ಸಮೋಸಾಗಾಗಿ ದಿನವೊಂದನ್ನು ಕೂಡ ಮೀಸಲಿಡಲಾಗಿದೆ. ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ವಿಶ್ವ samosa ದಿನವನ್ನು ಆಚರಿಸಲಾಗುತ್ತೆ.
ತಿಂಡಿ ಒಂದೇ, ನಾಮ ಹಲವು. ಸಮೋಸಾವನ್ನ ವಿವಿಧ ದೇಶಗಳಲ್ಲಿ ವಿವಿಧ ಹೆಸರುಗಳಿಂದ ಕರೀತಾರೆ. ಆ ಆ ಹೆಸರುಗಳೇನು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಬಾಂಗ್ಲಾದೇಶ ಶಿಂಗಾರ, ನೇಪಾಳ ಸಿಂಗದಾಸ್, ಮಾಲ್ಡೀವ್ಸ್ ಬಾಜಿಯಾ, ಮ್ಯಾನ್ಮಾರ್ ಸಮುಜಾ, ಸೋಮಾಲಿಯಾ ಸಾಂಬೂಸಾ, ದಕ್ಷಿಣ ಆಫ್ರಿಕಾ ಸಾಮೂಸಾ, ಪಶ್ಚಿಮ Africa small chops, Mauritius samosas, Israel sambusak, Arab ದೇಶಗಳು ಸಂಬೌಸೆಕ್, ಪೋರ್ಚುಗೀಸ್ ಚಾಮುಕಾಸ್. ವಿಶ್ವ ದಾಖಲೆ. ಪೂರ್ವ ಲಂಡನ್ ಮಸೀದಿಯಲ್ಲಿ ಮುಸ್ಲಿಂ ಏಡ್ ಸ್ವಯಂ ಸೇವಕರ ತಂಡವು ಸುಮಾರು ನೂರ ಐವತ್ಮೂರು ಪಾಯಿಂಟ್ ಒಂದು ಕೆಜಿ ತೂಕದ ವಿಶ್ವದ ಅತಿದೊಡ್ಡ ಸಮೋಸಾವನ್ನು ಸಿದ್ಧಪಡಿಸುವ ಮೂಲಕ ದಾಖಲೆಯನ್ನು ಬರೆದಿದೆ. ಈ ದೈತ್ಯ ಸಮೋಸಾವನ್ನು ತಯಾರಿಸಲು ನೂರು ಕೆಜಿ ಆಲೂಗಡ್ಡೆ, ನಲವತ್ನಾಲ್ಕು ಕೆಜಿ ಹಿಟ್ಟು ಮತ್ತು ಮಸಾಲೆಗಳು ಹಾಗೂ ಇಪ್ಪತ್ತೈದು ಕೆಜಿ ಈರುಳ್ಳಿಯನ್ನು ಬಳಸಲಾಗಿದೆ. ಸ್ನೇಹಿತರೆ, ಇದಾಗಿತ್ತು ಸಮೋಸಾದ ಬಗ್ಗೆ ವಿಡಿಯೋ. ಈ ವಿಡಿಯೋ ನೋಡ್ತಾ ತುಂಬಾ ಜನರ ಬಾಯಲ್ಲಿ ನೀರೂರ್ತಿತ್ತು ಅಲ್ವಾ? ಹಾಗಾದ್ರೆ ತಡ ಯಾಕೆ, ಈಗಲೇ Samosa ತಿನ್ನೋದಕ್ಕೆ ಹೋಗಿ. ಆದ್ರೆ ತಿನ್ನೋದಕ್ಕೆ ಹೋಗೋಕ್ಕೂ ಮುಂಚೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.